ನಾನು ಅವಾಗ ಹೈಸ್ಕೂಲಲ್ಲಿದ್ದೆ. ಇದ್ದಕ್ಕಿದ್ದಾಗೆ ಒಂದಿನ ನೀನು ಅಪ್ಪ ಕಾಣಿಸ್ತಿಲ್ಲ ಅಂತ ಹಾಸ್ಟೆಲಿಗೆ ಫೋನ್ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ಇಷ್ಟೇ ನಂಗೆ ಗೊತ್ತಿರೋದು. ಇದ್ರ ಮೇಲೆ ಏನಾದರೂ ಕೇಳಿದ್ರೆ ಏನೂ ಕೇಳಬೇಡ ಅಂತ ನೀನು ನಂಗೆ ರೇಗ್ತೀಯ. ಅಪ್ಪ ಎಲ್ಲಿ ಅನ್ನೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರನೇ ಇಲ್ಲ.
ನೋಡು ಸಂಧ್ಯಾ, ಈ ವಿಷಯದ ಬಗ್ಗೆ ನಿಂಗೆ ಎಷ್ಟು ಗೊತ್ತಿದೆಯೋ ನನಗೂ ಅಷ್ಟೇ ಗೊತ್ತಿರೋದು. ಅವ್ರು ಎಲ್ಲಿಗೆ ಹೋದರು, ಯಾಕೆ ಹೋದರು ಒಂದೂ ಗೊತ್ತಿಲ್ಲ ಕಣೆ ನನಗೆ.
ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ವಾ ನೀನು ಅವಾಗ?
ಎಲ್ಲ ಥರದ ಪ್ರಯತ್ನನೂ ಆಯಿತು, ಆದರೆ ಯಾವುದು ಪ್ರಯೋಜನನೇ ಆಗಲಿಲ್ಲ. ಮನೆಗೆ ಬಂದವರೆಲ್ಲ ಅವ್ರ ಫೋಟೋ ನೋಡಿ ಏನು ಹೇಳ್ತಿದ್ರು ಗೊತ್ತಾ? ಇಷ್ಟು ವರ್ಷ ಆದರೂ ಬರಲಿಲ್ಲ ಅಂದರೆ ಅವರೇ ಇಲ್ಲ ಅಂತ ಅನಿಸುತ್ತೆ ಹೇಳ್ತಿದ್ರು. ಇನ್ನೂ ಕೆಲವೊಬ್ಬರು ಹೇಳಿದ್ರು ಫೋಟೋಕ್ಕೆ ಹಾರ ಹಾಕಿಯೇ ಅಂತ. ಅದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗದೆ ಆ ಫೋಟೋ ಎಲ್ಲ ತೆಗೆದಿಟ್ಬಿಟ್ಟೆ. ಎಲ್ಲರ ಕಣ್ಣಿಂದ ಅವ್ರು ಮರೆಯಾಗಿರ್ಬೋದು, ಆದರೆ ನನ್ನ ಮನಸ್ಸಿಂದ ಯಾವತ್ತೂ ದೂರ ಆಗಿಲ್ಲ.
ಮರೆಯಾದರೂ ಮರೆಯಾದರೂ ಸದ್ದಿಲ್ಲದೆ ಶರಣಾದರು.